ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಈ ಒಂದು ದರಿದ್ರ ಸರ್ಕಾರದಿಂದ ಸುಮಾರು 11 ಜನ ಪ್ರಾಣ ಕಳ್ಕೊಂಡಿದ್ದಾರೆ. 30ಕ್ಕಿಂತ ಅಧಿಕ ಜನರು ಆಸ್ಪತ್ರೆಯಲ್ಲಿ ನಡೆದಾಡ್ತಿದ್ದಾರೆ. ಒಬ್ಬರಿಗೆ ಕಾಲಿಲ್ಲ, ಕೈಯಿಲ್ಲ, ಕೆಲವು ಜನರಿಗೆ ಉಸಿರಾಡೋ ತೊಂದರೆ ಆಗ್ತಾ ಇದೆ. ಇದಕ್ಕೆ ಯಾರು ಹೊಣೆ ಹೇಳಿ? ಈ ಒಂದು ಸರ್ಕಾರನೇ ಹೊಣೆ. ಯಾಕಂದ್ರೆ ಮೊದಲಿಗೆ ಎಲ್ಲೊಂದು ವ್ಯವಸ್ಥೆ ಮಾಡಬೇಕು. ಹೊರ ಬಂದಿರುವಂತ ಎಲ್ಲೊಂದು ಯುವಕರಿಗೆ ಮೊದಲಿಗೆ ಮುಂಚಿತವಾಗಿ ಹೇಳಬೇಕು, ಆದ್ರೆ ಯಾವುದೇ ರೀತಿಯಾಗಿ ಹೇಳಿಲ್ಲ. ಅದ ನಂತರ 25,000 ಬರುವಂತ ಸ್ಟೇಡಿಯಂದಲ್ಲಿ 2 ಲಕ್ಷ 3 ಲಕ್ಷ ಜನ ಬಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂಚಿತವಾಗಿ ವ್ಯವಸ್ಥೆ ಇಲ್ಲ. ಇದು ಮೊದಲನೇ ಪಾಯಿಂಟು. ಅದ ನಂತರ ಇನ್ನೊಂದು ಪ್ರಮುಖವಾದ ಮಾಹಿತಿ ಹೇಳ್ತೇನೆ ನೋಡಿ. ಈ ಒಂದು ಸರ್ಕಾರ ಅಂದ್ರೆ DK Shivakumar ಆಗ್ಬೋದು, ಅಥವಾ CM Siddaramaiah ಆಗ್ಬೋದು, ಎಲ್ಲ ಒಂದು ಸಚಿವರು ಆಗ್ಬೋದು, ಮಿನಿಸ್ಟರ್ಸ್ ಆಗ್ಬೋದು. ಇವ್ರು ಏನ್ ಮಾಡಿದಾರೆ ಅಂದ್ರೆ ಅವರೊಂದು ಮಕ್ಕಳು, ಸಚಿವ ಮಕ್ಕಳು, ಮೊಮ್ಮಕ್ಕಳನ್ನ ಒಳಗಡೆ ಸ್ಟುಡಿಯಂ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಅವರಿಗೆ ಮಾತ್ರ ಈ ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ. ಅಂದ್ರೆ ಅವರ ಒಂದು ಕುಟುಂಬಸ್ಥರಿಗೆ ಮಾತ್ರ ಕಾರ್ಯಕ್ರಮ ಇದೆ. ಹೊರಗೆ ಬಂದಂತ ಬಡವರಿಗೆ, ಅದನ್ನ ಸಾಮಾನ್ಯ ವ್ಯಕ್ತಿಗಳಿಗೆ, ಅವರೊಂದು ಅಭಿಮಾನಿಗಳಿಗೆ ಈ ಒಂದು ಕಾರ್ಯಕ್ರಮನೇ ಇಲ್ಲ. ಅವರೊಂದು ಮನೆ ಕಾರ್ಯಕ್ರಮ ಮಾಡಿಕೊಂಡು ಅವ್ರು ನಡೆಸ್ಕೊಟ್ಟಿದ್ದಾರೆ ನಿನ್ನೆ. ಇಂಥ ಒಂದು ಸಮಯದಲ್ಲಿ ಇಲ್ಲಿ ಹಿಂದ್ಗಡೆ ಹೊರಗಡೆ ಬಂದ್ರೆ, ಅಂದ್ರೆ ವಿಧಾನಸೌಧ ಸ್ಟುಡಿಯಂ ಹೊರಗಡೆ ಬಂದ್ರೆ ಇಲ್ಲಿ ನೋಡೋದಕ್ಕೆ ಬರೀ ಜನನೇ ಜನ. 2,000 3,000, ಈ 2,000 3,000 ಎಲ್ಲ ಸುಮಾರು 2 ಲಕ್ಷ 3 ಲಕ್ಷ ಗಟ್ಟಲೆ ಜನ ಇದ್ದಾರೆ. ಇಲ್ಲಿ ಯಾವಾಗ ಗೇಟ್ ತೆರೆದಿರ ಅಂದ್ರೆ ಮುಂಜಾನೆ 10 ಗಂಟೆ ಮುಂಜಾನೆಯಿಂದಾನೇ ಗೇಟ್ ತೆರೆದಿತ್ತಂದ್ರೆ, ಅಂದ್ರೆ ಮುಂಜಾನೆಯಿಂದಾನೇ ಸ್ವಲ್ಪ ಬಿಡ್ಕೋತ ಬಿಡ್ಕೋತ ಹೋಗಿತ್ತಂದ್ರೆ ಈ ರೀತಿಯಾಗಿ ಪರಿಸ್ಥಿತಿ ಆಗ್ತಾ ಇದ್ದಿದ್ದಿಲ್ಲ, ಕಂಟ್ರೋಲ್ ಆಗ್ತಾ ಇತ್ತು ಎಲ್ಲ ಒಂದು ಪೊಲೀಸ್ನವರಿಗೆ. ಈ ರೀತಿಯಾಗಿ ಒಮ್ಮಿಗೆಲೇನೆ 3 ಗಂಟೆಗೆ ಒಮ್ಮೆ ಹೂವಿ ಅಂತೇಳಿ ಯಾವ ರೀತಿ ಬಿಡ್ತಾರಲ್ಲ ಆ ರೀತಿ ಬಿಟ್ರೆ ಮುಗ್ದ ಹೋಯ್ತು. ಅರ್ಧ ತುಳಿಯೋದು, ಅರ್ಧ ಇದು ಮಾಡೋದು, ಇದು ಮಾಡೋದು ಅಂತೇಳಿ ಇಷ್ಟು ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇಲ್ಲಿ ಮೊದಲಿಗೆ ಏನಾಗಿತ್ತು ಅಂದ್ರೆ 10 ಗಂಟೆಯಿಂದ 11 12 ಈ ರೀತಿಯಾಗಿ ಇವರೊಂದು ಮನೆ ಕಾರ್ಯಕ್ರಮ ಮಾಡ್ಕೊಂಡು ಸೆಲ್ಫಿ ತೆಗೆಯೋದೇನೋ, ಅದ ನಂತರ ಫೇಸ್ಬುಕ್ ಅಪ್ಲೋಡ್ ಮಾಡೋದೇನೋ, ಅದ ನಂತರ ಟ್ವಿಟರ್ನಲ್ಲಿ ಹಾಕೋದೇನೋ, ಅದ ನಂತರ ಇನ್ಸ್ಟಾಗ್ರಾಮು, ಫೇಸ್ಬುಕ್, ಇನ್ಸ್ಟಾಗ್ರಾಮು ಎಲ್ಲಿ ಬೇಕಾದ್ರೂ ಅಪ್ಲೋಡ್ ಮಾಡೋದೇನೋ. ಈ ಒಂದು ಸಚಿವರು, CMದವರು, ಈ ಒಂದು CMದವರು ಎಲ್ಲರೂ ಅವರೇ ಆಗಿಬಿಟ್ಟಿದ್ದಾರೆ. ಎಂಥ ಒಂದು ಸರ್ಕಾರ ನಿಮಗೆ ಬೇಕಾ? ಅವರೊಂದು ಬೆಳೆ ಬೆಳೆಸೋ ಸಲುವಾಗಿ ಪಾಪ ಈ ಒಂದು ಬಡ ಮಕ್ಕಳೆಲ್ಲ ಅನ್ಯಾಯವಾಗಿ ಕೊಂದು ಬಿಟ್ರು ಈ ಒಂದು ಸರ್ಕಾರದವರು. ಇದಕ್ಕೆ ಹೊಣೆ ಯಾರು ಹೇಳಿ? ಈ ಒಂದು ಸರ್ಕಾರನೇ. ಮೊದಲಿಗೆ ಹೇಳಬೇಕಾಗಿತ್ತು, ಯಾರು ಹೇಳಿಲ್ಲ. ಅಲ್ಲಿ ಡೈರೆಕ್ಟ್ ಆಗಿ ಅವರೊಂದು ಏರ್ಪಾಡು ಮಾಡಿಸ್ಕೊಂಡು ಇವರೇ ಏರ್ಪಾಡು ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ಈ ಒಂದು CMದವ್ರು ಆಗ್ಬೋದು, ಮಿನಿಸ್ಟರ್ಗಳು, ಸಚಿವರು ಇವರೇ ಏರ್ಪಾಡು ಮಾಡ್ಕೊಂಡು ಈ ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ. ಹೇಳ್ಬೇಕಾಗಿತ್ತು, ಮುಂಚಿತವಾಗಿ ಹೇಳಿದ್ರೆ ಏನಾದ್ರೂ ವ್ಯವಸ್ಥೆ ಆಗ್ತಾ ಇತ್ತು. ವ್ಯವಸ್ಥೆನೂ ಕೂಡ ಮಾಡಿಲ್ಲ ಅಲ್ಲಿ, ಅರ್ಥ ಮಾಡ್ಕೊಳ್ಳಿ, ವ್ಯವಸ್ಥೆನೇ ಮಾಡಿಲ್ಲ. ಆ ರೀತಿಯಾಗಿ ಮೊದಲಿಗೆ ಇವರೊಂದು ಮನೆ ಕಾರ್ಯಕ್ರಮ ಯಾವ ರೀತಿಯಾಗಿರುತ್ತಲ್ಲ ಆ ರೀತಿ ಮಾಡ್ಕೊಂಡಿದ್ದಾರೆ. ಏನ್ ಮುತ್ತು ಕೊಡೋದೇನು, DK Shivakumar ಅವರು ಒಳಗಡೆ ಹೋಗಿ ಆ ಒಂದು ಕಪ್ಪಿಗೆ ಮುತ್ತು ಕೊಟ್ಟು ಈ ಒಂದು ಟ್ವಿಟರ್ನಲ್ಲಿ, ಇನ್ಸ್ಟಾಗ್ರಾಮ್ದಲ್ಲಿ ಎಲ್ಲಿ ಬೇಕಾದ್ರೂ ಫೋಟೋನ ಅಪ್ಲೋಡ್ ಮಾಡಿದ್ದಾರೆ. ಇವರೊಂದು ಮೊದಲಿಗೆ ಕ್ರೆಡಿಟ್ ಇವ್ರಿಗೆ ಸಿಗ್ಬೇಕಂತೇಳಿ ಅವರೊಂದು ಸ್ವಂತ ಆಶಯಕ್ಕಾಗಿ, ನರಭಕ್ಷಕ ಅಂತ ಹೇಳ್ಬೋದು ಇವರನ್ನ, ಅವರೊಂದು ಸ್ವಂತ ಆಶಯಕ್ಕಾಗಿ 11 ಜನರನ್ನ ಬಲಿ ತೆಗೆದುಕೊಂಡಿದ್ದಾರೆ ಈ ಒಂದು ಸರ್ಕಾರದವರು. ಒಂದು ಸಾರಿ ನಿಮ್ಮ ಅನಿಸಿಕೆ ತುಂಬಾ ಮುಖ್ಯ ಆಗಿರತ್ತೆ, ಕಮೆಂಟ್ನ ತಿಳಿಸಿ. ನಾನೇನಾದ್ರೂ ತಪ್ಪಾಗಿ ಹೇಳಿದ್ನಾ ಅಥವಾ RCBದವ್ರಿಗೆ ಅವರಿದ್ದೀರಿ ಬೈತಾ ಇಲ್ಲ, ಮತ್ತು RCB ಟೀಮದವ್ರಿಗೆ ಅಭಿಮಾನಿಗಳಿಗೆ ಒಂದು ಮಾತನ್ನ ತಿಳಿಸ್ಕೊಡ್ತಾನೆ ನೋಡಿ. ಅಭಿಮಾನ ಇರಬೇಕು, ಆದ್ರೆ ಹುಚ್ಚ ಅಭಿಮಾನ ಯಾವತ್ತೂ ಇರಬಾರ್ದು. ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಮ ಒಂದು ಮನೆಯಲ್ಲಿ ಆರಾಮಾಗಿ ಸೆಲೆಬ್ರೇಷನ್ ಮಾಡಿದ್ರೆ ಆಗ್ತಾ ಇತ್ತು, ಅಲ್ಲಿ ಹೋಗಿ ಯಾರು ಮಾಡತ್ ಹೇಳಿದ್ರು. ಅದ ನಂತರ ಸಣ್ಣ ಮಕ್ಕಳಿಗೆ ಬೇರೆ ಓದಿದ್ರ ಪಾಪ. ಮುಂಜಾನೆ ವಿಡಿಯೋ ನೋಡಿದಾಗ ನನಗಂತೂ ಕರುಳು ಕಿತ್ತು ಬಂತು. ಆ ಪಾಪ ಮಗು ಕೂಡ ಕೊಂದೊಗ್ದಿದ್ದಾರೆ. ಎಂಥ ಒಂದು ಹಲಗಟ್ಟಗೆರೆ ಮಂದಿದಾರಲ್ಲ, ದರಿದ್ರ ದರಿದ್ರ ಅಂತ ಹೇಳ್ಬೋದು ಅವರಿಗೆ. ಎಲ್ಲ ಆಗಿರೋದು ಈ ಒಂದು ಸರ್ಕಾರದಿಂದಾನೆ. ಅಲ್ಲಿ ಮೊದಲಿಗೆ ವ್ಯವಸ್ಥೆ ಇಲ್ಲ, ಇದೊಂದು ಪಾಯಿಂಟು. ಅದ ನಂತರ ಆ ಒಂದು ಹೊರಗಡೆ ಇರುವಂತ ಕರ್ನಾಟಕ ಜನರಿಗೆ ಬಿಟ್ಟು ಈ ಒಂದು ರಾಜಕೀಯದವರಿಗೆ ಸಂಬಂಧಪಟ್ಟಂತೆ ಆ ಒಂದು ಕಾರ್ಯಕ್ರಮನ ಏರ್ಪಡೆ ಮಾಡಿಸ್ಕೊಂಡಿದ್ರು. ಅವರೊಂದು ಮನೆಗಾಗಿ ಕಾರ್ಯಕ್ರಮನ ಏರ್ಪಡೆ ಮಾಡಿಸ್ಕೊಂಡಿದ್ರು. ದರಿದ್ರ ಸರ್ಕಾರ, ದರಿದ್ರ ಸರ್ಕಾರ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಅವರೊಂದು ಮನೆಗಾಗಿ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಕಪ್ಪು ಗೆದ್ದಿದ್ದು ಅವರೊಂದು ಉದ್ದೇಶಕ್ಕಾಗಿ. ಇದರಲ್ಲಿ ಲಾಭ ಯಾರಿಗಾಯ್ಕು? ಈ ಒಂದು ರಾಜಕೀಯದವ್ರಿಗೆ, ಆ ಒಂದು ಟೀಮ್ದವ್ರಿಗೆ. ಟೀಮ್ದವ್ರಿಗೆ 5 ಲಕ್ಷ 6 ಲಕ್ಷ ಕೊಟ್ಟು ಖರೀದಿ ಮಾಡಲ್ಲ. 1 ಕೋಟಿ, 10 ಕೋಟಿ, 20 ಕೋಟಿ, 30 40 ಕೋಟಿ ಗಟ್ಟ ಅವರನ್ನ ಟೀಮ್ದವ್ರಿಗೆ ಕೊಟ್ಟು ಖರೀದಿ ಮಾಡ್ಕೊಂಡಿರ್ತಾರೆ. ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು ಕೂಡ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಿಮ್ಮ ಮನಸ್ಸಿಗೆ ಕಮೆಂಟ್ ಮೇಲೆ ತಿಳಿಸಿ, ತುಂಬಾ ಮುಖ್ಯ ಆಗಿರತ್ತೆ.